ಇಡೀ ರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಒಂದು ತೀರ್ಪು ಬಂದಿದೆ, ಎನ್ ಡಿ ಎ ಪರವಾಗಿ ತೀರ್ಪು ಬಂದಿದೆ ಮತ್ತು ಎನ್ ಡಿ ಎ ಸರ್ಕಾರ ಆಗುವುದು ನಿಶ್ಚಿತ ಮತ್ತು ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುವುದು ನಿಶ್ಚಿತ ಅಂತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಅದಕ್ಕಾಗಿ ಈ ಜನಾದೇಶಕ್ಕಾಗಿ ನಾನು ಜನತೆಗೆ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಬೆಳಗಾವಿಯಲ್ಲಿ ಸಹಿತ ನಾನು ಹೊಸದಾಗಿ ಇಲ್ಲಿ ಬಂದು ನಿಂತಂಥ ಸಂದರ್ಭದಲ್ಲಿ ನನ್ನನ್ನು ಬೆಳಗಾವಿಯ ಜನ ಭಾಳ ಆತ್ಮೀಯವಾಗಿ ಸ್ವಾಗತ ಮಾಡಿ ಇವತ್ತು ಗೌರವ ಕೊಟ್ಟು ಇಲ್ಲಿ ತಮ್ಮ ಜನಪ್ರತಿನಿಧಿಯಾಗಿ ಇವತ್ತು ಹೆಚ್ಚಿನ ರೀತಿಯಾದಂಥ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ. ಬೆಳಗಾವಿಯ ಜಿಲ್ಲೆಯ ಜನತೆಗೂ ಸಹಿತ ನಾನು ಹಾರ್ದಿಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನೋಡಿ, ಹಿಂದೆ ಮೋದಿಜಿಯವರೇ ಹೇಳಿದ್ದಾರೆ, ಆ ರೀತಿ ನಾವು ಹೇಳಿಕೆಗಳನ್ನು ಕೊಟ್ಟಾಗ ಅದರ ಬಗ್ಗೆನೇ ಪ್ರತಿಪಕ್ಷವರು ಚರ್ಚೆ ಮಾಡಲಿಕ್ಕೆ ತಯಾರಿ ಮಾಡಿದರು, ಅದಕ್ಕಿಂತ ಹೆಚ್ಚಾಗೋದು ಕಡಿಮೆ ಆಗ್ತದೆ ಅಂತ ಹೇಳಿ. ಹೀಗಾಗಿ ಆ ಹಿನ್ನೆಲೆಯಲ್ಲಿ ಒಂದು ವಿಶ್ವಾಸ ತುಂಬುವಂಥ ಕೆಲಸ ಮಾಡಲಿಕ್ಕೆ ಆ ರೀತಿ ಘೋಷಣೆಯನ್ನು ಮಾಡಲಾಗಿತ್ತು. Anyhow, Bharatiya Janata Party N D A ನೇತೃತ್ವದ ಪಕ್ಷ ಒಂದು ಅಧಿಕಾರಕ್ಕೆ ಬರೋದು ನಿಶ್ಚಿತ, ಅದರಲ್ಲಿ ಸಂಶಯ ಇಲ್ಲ ಅಂತ ನಾನು ಹೇಳ್ತೇನೆ.
ಸರ್, ಸ್ಥಳೀಯರು ವಿರೋಧ ಮಾಡಿದ್ರು, ವಿರುದ್ಧ ಅಪಪ್ರಚಾರ ಮಾಡಿದ್ರು.
ನೋಡಿ, ನಾವು ಒಂದೇ ಹೇಳಿದ್ದೀನಿ, ಅವತ್ತಿಂದು ಈ ಸ್ಥಳೀಯರು ಹೊರಗಿನವರು ಅನ್ನುವಂಥದ್ದು ಪ್ರಶ್ನೆ ಇರಲೇ ಇಲ್ಲ. ಅದು ಕಾಂಗ್ರೆಸ್ನವರು ಹುಟ್ಟು ಹಾಕಿದಂಥ ಒಂದು ವಿಷಯ, ಅದು ಜನರ ಮನಸ್ಸಲ್ಲಿ ಅದು ಇರಲೇ ಇಲ್ಲ. Jagadish Shettar ಏನನ್ನೋದು ಇವತ್ತು ಬೆಳಗಾವಿ ಜನತೆ ಗುರುತಿದೆ. ನಾನು ಎರಡು ಎರಡು ಸಾರಿ ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡಿದ್ದೇನೆ, ವಿರೋಧ ಪಕ್ಷ ನಾಯಕನಾಗಿ ಈ ಭಾಗದ ವಿಚಾರಗಳ ಬಗ್ಗೆ ಧ್ವನಿ ಎತ್ತಿದ್ದೇನೆ. ಆ ಹಿನ್ನೆಲೆಯಲ್ಲಿ ಔಟ್ಸೈಡರು ಇನ್ಸೈಡರ್ ಅನ್ನುವಂಥ ಪ್ರಶ್ನೆ ಇಲ್ಲಿ ಯಾವಾಗಲೂ ಬಂದಿಲ್ಲ, ಜನರಲ್ಲಿ ಅದು ಚರ್ಚೆನೂ ಆಗಿಲ್ಲ. ಅವ್ರು ಭಾಳ ಹಾರ್ದಿಕವಾಗಿ ಇವತ್ತು ನಮ್ಮನ್ನು ಒಪ್ಪಿಕೊಂಡು ಇವತ್ತು ಶಕ್ತಿಯನ್ನು ಕೊಟ್ಟಿದ್ದಾರೆ.
ಸರ್, ಸೆಂಟ್ರಲ್ ಮಿನಿಸ್ಟರ್ ಏನ್ರ?
ನೋಡಿ, ನಾನು ಯಾವುದೇ ನಿರೀಕ್ಷೆಯನ್ನು ಇಟ್ಕೊಳ್ಳೋದಿಲ್ಲ. ಪಕ್ಷ ಯಾವ ಜವಾಬ್ದಾರಿ ಕೊಡ್ತಾರೆ ಆ ಜವಾಬ್ದಾರಿಯನ್ನು ನಿಭಾಯಿಸುವಂಥ ಕೆಲಸ ಮಾಡ್ತಾರೆ. ಡೆಫಿನೆಟ್ಲಿ ಇವತ್ತೇನೋ ಈ ದೊಡ್ಡ ಅಂತರದಲ್ಲಿ ನಾನು ಮೊದಲಿಂದ ಹೇಳ್ತಾ ಇದ್ದೇನೆ, ದೊಡ್ಡ ಅಂತರದಲ್ಲಿ ನಾವು ಗೆಲ್ಲುವ ಸಾಧನೆ ಮಾಡ್ತೇನೆ ಅಂತ ಹೇಳಿ ಆ ರೀತಿ ಬೆಳಗಾವಿ ಜನತೆ ಆಶೀರ್ವಾದ ಮಾಡಿ ದೊಡ್ಡ ಅಂತರದಲ್ಲಿ ಗೆಲ್ಲಿಸಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಒಂದು ಜನತೆಯ ತೀರ್ಮಾನ ಯಾವ ರೀತಿ ಇರ್ತದೆ, ಒಂದು ದೊಡ್ಡ ಶಕ್ತಿ ಇರ್ತದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ಹೇಳ್ತೇನೆ.
ಸರ್, ಈಗ ಮನೆ ಮಗ ಹೊರಗಿನ ಮಗ ಅಂತ ನಿಮಗೆ ಈ ಹೆಸರು ಮಾಡಿದ್ರು, ಅಲ್ಲಿಂದ ಬಂದು ಇಲ್ಲಿ ಗೆದ್ದಿದ್ದೀರಾ, ಏನ್ ಹೇಳ್ತೀರಿ ಸರ್?
ನೋಡಿ, ಅದ್ರ ಬಗ್ಗೆ ನೀವು ನೀವರ ಮಾತಾಡ್ರಿ, ನಾನು ಮಾತಾಡಿದೆ. ನೋಡಿ, ನಾನು ಹೇಳ್ತೀನಿ, ಅದ್ರ ಬಗ್ಗೆ ಚರ್ಚೆ ಮಾಡುವಂಥ ಅವಶ್ಯಕತೆ ಇಲ್ಲ. ರಿಸಲ್ಟ್ ಬಂದ್ಬಿಟ್ಟದ, ಈಗ ರಿಸಲ್ಟ್ ಬಂದದ. ಮಗನ ಮಗ, ಹೊರಗಿನ ಮಗನು, ಒಳಗಿನ ಮಗನು, ಈಗ ಬೆಳಗಾವಿ ಜನ ನನ್ನ ಒಪ್ಕೊಂಡಿದ್ದಾರೆ. Jagadish Shettar ಜನಪ್ರತಿನಿಧಿಯಾಗಿ ಇವತ್ತು ಜನ ಆಶೀರ್ವಾದ ಮಾಡಿದ್ದಾರೆ. ಅದು ಮುಗಿದು ಹೋದಂಥ ಅಧ್ಯಾಯವೆಲ್ಲ.